ನಿವಾಸ ಮಾಡುತ್ತಿರುವ ಅಂತರ್ಯಾಮಿ ರೂಪದಲ್ಲಿ ನೆಲೆಸಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಒಂದು ಸಾರಿ ಜೋ ಆಚಾರ್ಯ ರಜನೀಶ್ ಇವರ ಹತ್ರ ಸುಮಿತ್ರನಂದ ಪಂತ್ರವರು ಕವಿ ಒಂದು ಪ್ರಶ್ನೆ ಕೇಳ್ತಾರೆ. ರಜನೀಶ್ Osho ಅವರು ಮಧ್ಯಪ್ರದೇಶದ ರಾಯ್ಸೆನ್ ಡಿಸ್ಟಿಕ್ನಲ್ಲಿ ಕುಚವಾಡದಲ್ಲಿ ಜನ್ಮಿಸಿದರು. ಜೈನ ಧರ್ಮರು ಆಗಿದ್ದರು. ಮತ್ತು ಅಲ್ಲಿನ ಸಮೀಪ ನರಸಿಂಗ್ಪುರ ಜಿಲ್ಲೆಯ ಗಡ್ರವಾಡದಲ್ಲಿ ನಿವಾಸ ಮಾಡುತ್ತಿದ್ದರು. ಮತ್ತು ಇವರು ಪ್ರೊಫೆಸರ್, ಜಬಲ್ಪುರಿನ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದರು, ಸಾಹಿತ್ಯಕಾರ ಪ್ರೊಫೆಸರ್. ಇವರು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಉಚ್ಚಕೋಟಿ ಗ್ರಂಥನ ಓದಿ ಅನ್ವೇಷಣೆ ಮಾಡಿ ಪರಮಾತ್ಮನ ಹೆಂಗೆ ಹುಡುಕಬೇಕು, ಸತ್ಯವನ್ನು ಹೆಂಗೆ ನೋಡಬೇಕು, ಈಶ್ವರ ಎಲ್ಲಿದ್ದಾನೆ, ನಿನ್ನ ಒಳಗಡೆ ಇದ್ದಾನೆ, ನೀನು ಸ್ವಯಂ ಸಾಕ್ಷಾತ್ಕಾರ ಮಾಡಿಕೋ, ನಿನ್ನ ಸ್ವಸ್ವರೂಪ ತಿಳಿದುಕೋ ಅಂತ ಇವರು ರಜನೀಶ್ ಅವರು ತುಂಬ ಅವರ ರಿಸರ್ಚ್ ಮಾಡಿದ್ದಾರೆ. ಮಾಡಿದ ಮೇಲೆ ಅವರು ಸುಮಿತ್ರಾನಂದ ಪಂತನವರು ಒಂದು ಸಾರಿ ಕೇಳ್ತಾರೆ, ರಜನೀಶ್ ಅವರೇ, ನಿಮ್ಮ ಅಭಿಪ್ರಾಯದಲ್ಲಿ ಆಕಾಶದಲ್ಲಿ ಚಮಕುವ ನಕ್ಷತ್ರಗಳು ನಿಮ್ಮ ದೃಷ್ಟಿಯಲ್ಲಿ ಹೇಳಿ, ಯಾರು ಯಾರನ್ನು ನೀವು ಹೆಸರು ಹೇಳ್ತೀರಾ ಅಂತ ಸುಮಿತ್ರನಂದ ಪಂತ್ ಕೇಳ್ತಾರೆ. ಅವ್ರು ಹೇಳ್ತಾರೆ, ನನ್ನ ಅಭಿಪ್ರಾಯದಲ್ಲಿ ಗೋರಖ್ನಾಥ್, ಬುದ್ಧ, ಶಂಕರಾಚಾರ್ಯ, ರಮಣ ಮಹರ್ಷಿ, ಕಬೀರ್, ಮೀರಾ, ನಾನಕ್, ಶ್ರೀಕೃಷ್ಣ, ಪತಾಂಜಲಿ, ರಾಮಕೃಷ್ಣ ಪರಮಹಂಸ, ಮಹಾವೀರ್ ಅಂತ 12 ಹೆಸರು ಹೇಳ್ತಾರೆ ಇವರು. ನನ್ನ ದೃಷ್ಟಿಯಲ್ಲಿ ಆಕಾಶ ಮಂಡಲಮೇ ಚಮಕುವ, ಪ್ರಜ್ವಲಿಸುವ 12 ತಾರೆಗಳಿವು. ಸರಿ, ನೀವು 12 ಹೆಸರು ಹೇಳಿದ್ರಿ, ನೀವು ರಾಮನ ಹೆಸರು ಹೇಳಲಿಲ್ಲ. ನೀವು ರಾಮನ ಹೆಸರು ಹೇಳಲಿಲ್ಲ.
ರಾಮನ ಹೆಸರು ಹೇಳಲಿಲ್ಲ. ರಜನೀಶ್ ಅವ್ರು ಹೇಳ್ತಾ ಇದ್ದಾರೆ, ಈಶ್ವರ್ ದೇವರು ಹುಡುಕುವ ಮಾರ್ಗದಲ್ಲಿ ರಾಮನವರ ಕೊಡುಗೆ ಏನೂ ಇಲ್ಲ, ಇದಕ್ಕೆ ನಾನು ರಾಮನ ಹೆಸರು ಹೇಳಲಿಲ್ಲ ಅಂತ ಹೇಳ್ತಾರೆ. ಸರಿ, ನೀವು 12ರಿಂದ 8 ಮಂದಿ ಹೆಸರು ಹೇಳಿ ಅಂತ ಕೇಳ್ತಾರೆ. 8 ಮಂದಿ ಇವರು ಹೇಳ್ತಾರೆ, ಪತಂಜಲಿ, ಗೋರಖ್, ಶಂಕರ್, ಮಹಾವೀರ್, ಬುದ್ಧ. 8 ಮಂದಿ ಹೆಸರು ಇವ್ರು ಹೇಳ್ತಾರೆ. ನೀವು 4 ಮಂದಿನ ಏನು ಬಿಟ್ಟಿದ್ರಲ್ವ, ಯಾವ ದೃಷ್ಟಿಯಿಂದ ಇವ್ರನ್ನ ಬಿಟ್ಟಿದ್ರಿ? ಅವ್ರು ಹೇಳ್ತಾರೆ, ಏನು ರಮಣ ಮಹರ್ಷಿ, ರಾಮಕೃಷ್ಣ ಪರಮಹಂಸ್ ಇವರಿದ್ದಾರೆ, ಇವರು ಶಂಕರ್ನಲ್ಲಿ ಸಮಾಹಿತ ಹೊಂದ್ತಾರೆ. ಮತ್ತೆ ನಾನಕ್, ಕಬೀರ್ ಗೋರಖ್ನಲ್ಲಿ ಸಮಾವೇಶ ಆಗ್ತಾರೆ. ತೆಗೆದುಕೊಳ್ಳ್ರಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ಪತಂಜಲಿ, ಗೋರಖ್, ಬುದ್ಧ, ಕೃಷ್ಣ. ಸರಿ, ಮತ್ತು ಇವರ 4 ನೀವು ಹೇಗೆ ಉಳಿಸಿದ್ದೀರಾ? ಹೇಳ್ತಾರೆ ಮಹಾವೀರ್, ಬುದ್ಧ ಆಲದ ಮರದ ವೃಕ್ಷ ಹಂಗೆ. ಜೋ ಆಲದ ಮರದ ವೃಕ್ಷದಲ್ಲಿ ಜೋ ಹಣ್ಣು ಬೀಜ ಐತೆ, ಓ ಬೀಜ ಆಯ್ತಲ್ವಾ, ಇದು ಮಹಾವೀರ್. ಮಹಾವೀರ್ ನೂರಾರು ಮಹಾವೀರು ಸಾಧ್ಯ ಆಗ್ತದೆ, ಯಾಕೆಂದ್ರೆ ಬುದ್ಧ ಸಾಧ್ಯ ಆಗೋದಿಲ್ಲ. ಬುದ್ಧ ವಟವೃಕ್ಷ, ಆಲದ ಮರ ಹಂಗ. ಇದರಿಂದ ಮಹಾವೀರು ಬುದ್ಧನಲ್ಲಿ ಸಮಾಹಿತ ಆಗ್ತಾನೆ. ಶಂಕರಾಚಾರ್ಯ, ಮೀರಾ, ಇದು ಶ್ರೀಕೃಷ್ಣನ ಇದರಲ್ವಾ, ಇವರಿಂದ ಒಂದು ಹಂಗ ಆಗಿದ್ದಾರೆ. ಇವರು ಹಂಗ ಆಗಿದ ಕಾರಣ ಇವರಿಂದ ಇದು ಇವರನ್ನ ಒಳಗಡೆ ಸಮಾವಿತ ಆಗ್ತಾರೆ. ಪತಂಜಲಿ ಯಮ್ ನಿಯಮ ಆಸಮ್ ಪ್ರತ್ಯಾಹಾರ ಸಮಾಧಿ ಯೋಗಾಚಾರ್ಯ, ಇದರಲ್ಲಿ ಸ್ವಲ್ಪ ಮಂದಿ ಸಮಾಹಿತ ಆಗ್ತಾರೆ. ಸರಿ, ಇವ್ರು 4 ಮಂದಿ ಮಹಾಪುರುಷರಲ್ಲಿ ಮತ್ತೆ ಇಬ್ಬರನ್ನ ಆಯ್ಕೆ ಮಾಡಿ. ಜಬ್ ರಜನೀಶ್ ಅವರು ಹೇಳ್ತಾರೆ, ಇವರ ನಾಲ್ಕನ್ನು ಯಾವುದೇ ಕ್ಷಣಕ್ಕೂ ನಾವು ಬೇರ್ಪಡಿಸೋ ಸಾಧ್ಯವಾಗೋದಿಲ್ಲ. ಏಕೆಂದರೆ ಒಂದು ಮಂದಿರ ಮಾಡಿಸ್ಬೇಕಂದ್ರೆ, ಒಂದು ಮನೆ ಮಾಡಬೇಕಂದ್ರೆ 4 ಕಂಬ ಬೇಕು. ಒಂದು ಕಂಬ ಇಲ್ಲ ಅಂದರೆ ಅವ್ರು 3 ಕಂಬದಲ್ಲಿ ಮಂದಿರ ಬರೋದಿಲ್ಲ, ಮಂದಿರ ಬಿದ್ದು ಹೋಗ್ತದೆ, ಮಂದಿರ ಬಿದ್ದು ಹೋಗ್ತದೆ. ಇದ ಕಾರಣ ನಾವು ಇವನ್ನ ಯಾವುದು ಇವ್ರನ್ನ ಬೇರೆಪಡಿಸೋ ಸಾಧ್ಯವೇ ಇಲ್ಲ. ಯಾಕಂದರೆ ಬುದ್ಧನೇ ನಾವು ಬೇರ್ಪಡಿಸೋಕೆ ಸಾಧ್ಯವಿಲ್ಲ. ಅವರು ಶ್ರೀಕೃಷ್ಣ ಅವರು ಗೋರಖ್ನಾಥ್ ಅವರು ಇತನಿ ಎಷ್ಟೊಂದು ಧ್ಯಾನಕ್ಕೆ ವಿಧಿಯ ಮಾಡಿಸಿದ್ದಾರೆ ಅಂದರೆ ಎಷ್ಟು ಮಹಾತ್ಮ ಇದ್ದಾರಲ್ವ ನಮ್ಮ ಧರ್ತಿಯಲ್ಲಿ, ಎಲ್ಲರೂ ಇವರಿಗೆ ಚಿರಋಣಿಯಾಗಿದ್ದಾರೆ. ಇವರನ್ನೇ ನಾವು ಬೇರ್ಪಡಿಸೋ ಸಾಧ್ಯವಿಲ್ಲ ಅಂತ ಇವರು ಉತ್ತರ ಕೊಡ್ತಾರೆ. ಇನ್ನು ಇದು ಒಂದು ಕಥೆ ಆಯ್ತು. ಕತೆ ಕಾರಣ ಇವರು ಅನ್ವೇಷಣೆ ಮಾಡಿದ್ರು ರಜನೀಶ್ ಅವರು. ರಜನೀಶ್ ಅವರು ಮಾಡಿದ ತಕ್ಷಣ ಇವರು ಅನ್ವೇಷಣೆ ಮಾಡಿ ಇವರು ಆತ್ಮಸಾಕ್ಷಾತ್ಕಾರವೂ ಪಡೆದಿದ್ದಾರೆ. ಪಡೆದ ಕಾರಣ ಇವರು ಸತ್ಯಕ್ಕೆ ಅನ್ವೇಷಣೆ ಮಾಡಿದ್ದಾರೆ. ಮಾಡಿದ ಕಾರಣ ಇವರು Osho ರಜನೀಶ್ ಅವರು ಮಧ್ಯಪ್ರದೇಶದವರಾಗಿದ್ದು, ಇವರು ಪ್ರೊಫೆಸರ್ ಇದು ಆಚಾರ್ಯರು ಆಗಿದ್ದರು. ಅವರು ಹಿಂದೂ ಧರ್ಮದ, ಹಿಂದೂ ಧರ್ಮೇ ಅಲ್ಲ, ಯಾವ ಧರ್ಮದಲ್ಲಿ ಇವ್ರಿಗೆ ಏನು ಹೇಳೋದಿಲ್ಲ. ಇವರದ ಏನು ಉದ್ದೇಶ ಇತ್ತು, ಸತ್ಯ ಏನೈತೆ, ಅವರು ಪರಮಾತ್ಮನ ಹೆಂಗಿದ್ದಾನೆ ಅವ್ರನ್ನ ನೋಡುವುದು, ನಿನ್ನ ಸ್ವಸ್ವರೂಪ ಚಿಂತನೆ ಮಾಡುವುದು ಅಂತ ಇವರ ಉದ್ದೇಶ ಇತ್ತು. ಇವತ್ತೊಂದು ಇಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.